ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ನಿನ್ನೆನೆ ಬಿಡುಗಡೆ ಆಗಿರುವಂತದ್ದು ಗೊತ್ತಲ್ವಾ ನಿಮಗೆ? ಸೊ ನಿನ್ನೆನೆ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದ್ರು. ಸೊ ಇವತ್ತು ಫೋನ್ ಕೂಡ ಮಾಡ್ತೀನಿ, ಅಲ್ಲಿ ನೀವು ಕೂಡ ನಿಮ್ಮ ಒಂದು ಅಪ್ಡೇಟ್ ಅನ್ನ ತಿಳಿಸಿ, ಯಾಕಂದ್ರೆ ನಿಮಗೆ ಜಮಾ ಆಗಿದೆ ಅನ್ನುವಂಥದ್ದನ್ನು ಕೂಡ ತಿಳಿಸಿ, ಜಮಾ ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ತಿಳಿಸಿ, ಓಕೆನಾ? ವೋಟ್ ಮಾಡ್ಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಈಗ ಸದ್ಯಕ್ಕೆ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಯಾರಿಗೆ ಜಮಾ ಆಗಿಲ್ಲ ನೋಡಿ, ಸೊ ಅವರಿಗೆ ಲೈವ್ ಪ್ರೂಫ್ ಆಗಿ ತೋರಿಸುವಂತಹ ಒಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಜಮಾ ಆಗ್ತಾ ಇಲ್ಲ ಅನ್ನೋರಿಗೆ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಹೋಗ್ತೀನಿ, ಕಮೆಂಟ್ಗಳು ಕೂಡ ನಿಮಗೆ ತೋರಿಸ್ತೀನಿ, ಹಾಗೆ ಜಮಾ ಆಗಿರುವುದರ ಬಗ್ಗೆ ನಿಮಗೆ ಮಾಹಿತಿ ಕೂಡ ತಿಳಿಸ್ತೀನಿ, ಓಕೆನಾ? ಸೊ ಈಗಾಗಲೇ ಬಹಳಷ್ಟು ಟೋಟಲಿ ಈಗ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಇರುವಂತದ್ದು. ಸೊ ಈಗ ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಏನಪ್ಪಾ ಅಂದ್ರೆ ಈಗ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗ್ತಾ ಇದೆ, ಇನ್ನೂ ಎರಡು ಸಾವಿರ ರೂಪಾಯಿ ಎಲ್ಲಿದೆ ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಆಗಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಜಮಾ ಆಗ್ತಾ ಇದೆ ಇಲ್ವಾ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಅಪ್ಡೇಟ್ ಸಿಗ್ತಾ ಇರುವಂತದ್ದು ನಿಮಗೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಈಗಾಗಲೇ ನಿನ್ನೆನೆ ಪಡೆದಿರುವಂತದ್ದು. ಸೊ ಇವತ್ತು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ, ನಾಳೆನೂ ಕೂಡ ಜಮಾ ಆಗತ್ತೆ. ಟೋಟಲಿ ಹದಿನೈದು ದಿನದವರೆಗೂ ಕೂಡ ಈ ಒಂದು ಹನ್ನೆರಡನೇ ಕಂತಿನ ಹಣ ಜಮಾ ಆಗ್ತಾನೆ ಇರತ್ತೆ. ಒಟ್ಟಿಗೆ ಒಂದೇ ಎರಡು ಮೂರು ದಿನಗಳಲ್ಲಿ ಈ ಒಂದು ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೋಸ್ಕರ ಟೈಮ್ ಕೂಡ ಬೇಕೇ ಬೇಕಾಗತ್ತೆ. ಈಗ ಈ ಒಂದು ಜಮಾ ಆಗಿರುವಂತವರು ಕಮೆಂಟ್ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಈಗಾಗಲೇ ಒಂದು ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಈ ಒಂದು ಯಾರಿಗೆ ಜಮಾ ಆಗಿದೆ ಅವರು ಮುಖ್ಯವಾಗಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ. ಇಲ್ಲಿ ನೋಡಿ, ಎರಡು ಸಾವಿರ ರೂಪಾಯಿ ಬಂದಿದೆ ವಿಜಯಪುರ ಅಂತ ಕೆಲವು ಒಂದು ಒಬ್ರು ಕಮೆಂಟ್ ಮಾಡಿದ್ರೆ. ಆ ಇಲ್ಲಿ ನೋಡಿ, ಯಾದಗಿರಿ ಜಿಲ್ಲೆದವರೆಗೂ ಕೂಡ ಎರಡ್ ಹನ್ನೆರಡನೇ ಕಂತ ಕಮ ಕಮಿಂಗ್ ಅಂತ ಕಮೆಂಟ್ ಮಾಡಿರುವಂತದ್ದು. ಅದೇ ರೀತಿಯಾಗಿ ನಿಮ್ಗೆ ಹೇಗೆ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ತೀನಿ, ಇಲ್ಲಿ ನಿಮಗೆ ತೋರಿಸ್ತಾನೆ ಇರ್ತೀನಿ ಕಮೆಂಟ್ಗಳನ್ನ. ಅದೇ ರೀತಿಯಾಗಿ ನೀವು ನೋಡ್ತಾ ಹೋಗಿ, ನಾನು ಹೇಳಿರುವಂತಹ ಕಮೆಂಟ್ಗಳ ತೋರಿಸ್ತೀನಿಲ್ಲ ಗೊತ್ತಿಲ್ಲ, ಆದ್ರೆ ತೋರಿಸ್ತಾ ಇರ್ತೀನಿ. ಎಲ್ಲ ಕಮೆಂಟ್ಗಳನ್ನ ನೀವು ಕೂಡ ಓದಿದ್ರೆ ನಿಮಗೆ ಕ್ಲಾರಿಟಿ ಸಿಗುತ್ತೆ. Thank you so much Laxmi hebbalkar, ಟೊಂತ್ ಕಂತು ಬಂದಿದೆ ಅಂತ ಕಮೆಂಟ್ ಮಾಡಿರುವಂಥದ್ದು. ಧಾರವಾಡ ಡಿಸ್ಟಿಕ್ಕು ಕೂಡ ಎರಡು ಸಾವಿರ ರೂಪಾಯಿ ಬಂದಿದೆ ಅಂತ ಕಮೆಂಟ್ ಮಾಡಿದರೆ. ಇನ್ನು ಹಾವೇರಿ ಡಿಸ್ಟಿಕ್ದವರು ಕೂಡ ಎರಡು ಸಾವಿರ ರೂಪಾಯಿ ಬರ್ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿರುವಂಥದ್ದು. ಇನ್ನು ಬೀದರ್ ಬಂದಿದೆ ಅಂತ ಎರಡು ಸಾವಿರ ರೂಪಾಯಿ ಕಮೆಂಟ್ ಅದನ್ನು ಕೂಡ ಕಮೆಂಟ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಉಡುಪಿದವರು ಕೂಡ ಎರಡು ಸಾವಿರ ರೂಪಾಯಿ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಎಲ್ಲ ಕಮೆಂಟ್ಗಳನ್ನ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಫೇಕ್ ನ್ಯೂಸ್ ಅನ್ನುವಂಥವರು ಕೂಡ ಈಗ ಒಂದು ಕ್ವಶನ್ ನಿಮ್ಮ ತಲೆಯಲ್ಲಿ ಉಂಟಾಗ್ಬೋದು, ನೀವು ಅನ್ಬೋದು ಕೂಡ. ಯಾಕಂದ್ರೆ ನೀವು ನೀವೇ ಕಮೆಂಟ್ ಮಾಡ್ಕೊಂಡಿರ್ಬೋದು ಅಂತ ಅನ್ಬೋದು. ನಾನು ಅಷ್ಟೇ ಅಲ್ಲ, ಬೇರೆ ಯೂಟ್ಯೂಬರ್ಸ್ಗಳ ಕಮೆಂಟ್ಗಳನ್ನ ಓದಿದ್ರು ಸಹಿತ ನಿಮ್ಗೆ ಗೊತ್ತಾಗತ್ತೆ ಕನ್ಫರ್ಮು. ನಾನು ಇಷ್ಟೆಲ್ಲ ಕಮೆಂಟ್ಗಳನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಇಷ್ಟೆಲ್ಲ ಜಿಮೇಲ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಸ್ಕೊಡೋ ಹೊತ್ತಿಗೆ ನನಗೆ ಅಷ್ಟು ಕೊಳಮಿನೂ ಇಲ್ಲ, ನನಗೆ ಅಷ್ಟು ಟೈಮ್ನೂ ಇಲ್ಲ, ಓಕೆನಾ? ಈಗ ನೋಡಿ, ಸದ್ಯಕ್ಕೆ ಏನು ಅಪ್ಡೇಟ್ ಸಿಕ್ಕಿದೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ಬೋದು ಅಷ್ಟೇ, ಮತ್ತೇನಿಲ್ಲ.
ಈಗ ಅವರು ಏಳನೇ ತಾರೀಕು ಬಿಡುಗಡೆ ಮಾಡ್ತೇನೆ ಅಂದಿದ್ರು, ಬಿಡುಗಡೆ ಮಾಡಿದ್ರು. ಏನಾದ್ರೂ ಬಿಡುಗಡೆ ಮಾಡಿಲ್ಲಪ್ಪ ಅಂದ್ರೆ ಅವಾಗ ನಾವೇ ಸುಳ್ಳು ಬೀಳ್ತಾ ಇದ್ವಿ ಹೊರತು ಅವ್ರಿಗೆ ಏನಂತ ಇರ್ಲಿಲ್ಲ, ನೀವು ನಮಗೆ ಅಂತ ಇದ್ರಿ. ಯಾಕಂದ್ರೆ ಅವರು ಬಿಡುಗಡೆ ಮಾಡ್ತೀವಂತ ಹೇಳಿದ್ರೆ ನಾವು ಅದನ್ನೇ ಅಪ್ಡೇಟ್ ಕೊಡ್ತಾ ಇರ್ತೀವಿ ನಿಮಗೆ, ಓಕೆನಾ? ಸೊ ಅವರು ಒಂದು ವೇಳೆ ಬಿಡುಗಡೆ ಮಾಡಿಲ್ಲಪ್ಪ ಅಂದ್ರೆ ಅವ್ರು ಹೇಳಿರುವಂತಹ ಮಾಹಿತಿ ಅವರು ಸುಳ್ಳು ಹೇಳಿದಾರ ಅಂತ ಅರ್ಥ, ಮತ್ತೇನಿಲ್ಲ. ಆದ್ರೆ ನಾವು ಅವ್ರು ಕೊಟ್ಟಿರುವಂತಹ ಅಪ್ಡೇಟ್ ಅನ್ನ ನಿಮಗ್ ಕೊಟ್ಟಿದ್ರೆ ನೀವು ತಪ್ಪಾಗಿ ತಿಳ್ಕೊತೀರಾ, ನೀವು ಸುಳ್ಳು ಹೇಳ್ತಾ ಇದ್ರ ಅಂತ ಅಂತೀರಾ. ಈಗ ನಾವೇನ್ ಮಾಡ್ಲಿಕ್ಕೆ ಬರಲ್ಲ, ನೀವೇ ನಿಮ್ಮ ವಿಚಾರವನ್ನ ಬದಲಾಯಿಸ್ಬೇಕು ಅಷ್ಟೇ, ಮತ್ತೇನಿಲ್ಲ. ಫೇಕ್ ನ್ಯೂಸ್ ಅನ್ನುವಂಥವ್ರಿಗೆ ಅಷ್ಟೇ ಹೇಳ್ತಾ ಇರುವಂತದ್ದು. ಇನ್ನು ಕೆಲವೊಂದಿಷ್ಟು ಜನರಿಗೆ ಗೊತ್ತಿದೆ, ಆ ಒಳ್ಳೆಯ ಮಾಹಿತಿ ಅಪ್ಡೇಟ್ ಸಿಕ್ಕಿದೆ ಅಂತ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರು. ಸೊ ಅವ್ರಿಗೆಲ್ಲರಿಗೂ ಕೂಡ thank you ನನ್ನ ಕಡೆಯಿಂದ. ಇಲ್ಲಿ ನೋಡಿ, ಆ, ಬಂದಿದೆ ಅಂತ ಎರಡು ಸಾವಿರ ರೂಪಾಯಿ ಹನ್ನೆರಡನೇ ಕಂತು ಬಂದಿದೆ ಬೈಂದೂರು ಅಂತ ಅವ್ರ ಊರ ಹೆಸರು ಕೂಡ ಕಮೆಂಟ್ ಮಾಡಿರುವಂಥದ್ದು. ಈ ರೀತಿ ಕಮೆಂಟ್ ಮಾಡಿ, ಯಾರಿಗೆ ಜಮಾ ಆಗಿದೆ ನೋಡಿ, ನಿಮ್ಮ ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ, ವಿತ್ ಆ ತಾಲೂಕು ಕೂಡ ಕಮೆಂಟ್ ಮಾಡಿ, ನಮಗೆ ಕ್ಲಾರಿಟಿ ಮತ್ತಷ್ಟು ಹೆಚ್ಚಾಗಿ ಸಿಗುತ್ತೆ. ನಿಮ್ಮ ಒಂದು ಕಮೆಂಟ್ಗಳನ್ನ ಬೇರೆ ಜನರು ಕೂಡ ಓದ್ತಾ ಇರ್ತಾರೆ, ಓಕೆನಾ? ಇಲ್ಲಿ ನೋಡಿ, Hassan today come I received two thousand ಅಂತಾನು ಕೂಡ ಕಮೆಂಟ್ ಮಾಡಿರುವಂಥದ್ದು. ನೆಕ್ಸ್ಟ್ ಹಾಸನ ಜಿಲ್ಲೆದವರೆಗೂ ಕೂಡ ಬಂದಿದೆ ಅಂತಾನೆ ಅರ್ಥ. ಹನ್ನೆರಡನೇ ಕಂತು ಇಲ್ಲಿ ನೋಡಿ, thank you madam, ಬಳ್ಳಾರಿಗೆ ಎರಡು ಸಾವಿರ ರೂಪಾಯಿ ಬಂದಿದೆ ಅಂತ ಕಮೆಂಟ್ ಮಾಡಿರುವಂಥದ್ದು. ಬಾಗಲಕೋಟೆ ಜಿಲ್ಲೆಗೂ ಕೂಡ ಒಂದು ಕಮೆಂಟ್ ಮಾಡಿದ್ರೆ ಅವ್ರಿಗೂ ಕೂಡ ಬಂದಿದೆ ಅಂತ. ಅದೇ ರೀತಿಯಾಗಿ ಆ ಬಾಗಲಕೋಟೆ ರಿಸೀವ್ಡ್ ಅಂತ ಕಮೆಂಟ್ ಮಾಡಿರುವಂಥದ್ದು. ಇಲ್ಲಿ ನೋಡಿ, ಅನ್ನಭಾಗ್ಯ ಅನ್ನಭಾಗ್ಯನೂ ಕೂಡ ಕಮೆಂಟ್ ಮಾಡಿದ್ದಾರೆ, ಅನ್ನಭಾಗ್ಯನೂ ಜಮಾ ಆಗಿದೆ ಅಂತ ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ದಾರೆ. ಅನ್ನಭಾಗ್ಯದಲ್ಲಿ ಒಂದು ಎರಡು ಕಂತುಗಳು ಜಮಾ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿರುವಂಥದ್ದು. ಅದು ನಿಜಾನ ಇಲ್ವಾ ಅನ್ನುವಂಥದ್ದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಅದು ಕ್ಲಾರಿಟಿ ಸಿಕ್ಕ ಮೇಲೆ ಒಂದು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬಳ್ಳಾರಿ ರಿಸೀವ್ಡ್ ಟೂ ಕೆ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಆ ಕೋಲಾರ ಹನ್ನೆರಡನೇ ಕಂತು thank you sir ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಹನ್ನೆರಡನೇ ಕಂತು ಬಂದಿದೆ ಅಂತ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿರುವಂಥದ್ದು. ಈ ರೀತಿ ಮೈಸೂರಿನವರು ಕೂಡ ಕಮೆಂಟ್ ಮಾಡಿದ್ದಾರೆ, I received thank you Laxmi Hebbalkar madam ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅಮೌಂಟ್ ಕಮ್ ಬೆಂಗಳೂರು, ಬೆಂಗಳೂರದವ್ರಿಗೂ ಕೂಡ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ ವೀಕ್ಷಕರೇ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಸ್ಪ್ರೆಡ್ ಆಗ್ತಾ ಇರುವಂಥದ್ದು. ಆದ್ರೆ ಆ ಎಲ್ಲ ಒಂದು ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಒಂದೇ ದಿನದಲ್ಲಿ. ಅದಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕೇ ಬೇಕಾಗತ್ತೆ, ಒಂದು ವಾರ, ಕನಿಷ್ಠ ಒಂದು ವಾರ ಆದ್ರೂ ಬೇಕೇ ಬೇಕಾಗತ್ತೆ. ಉಡುಪಿದವರಿಗೆ ಕೂಡ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಆಲ್ಮೋಸ್ಟ್ ನಿನ್ನೆ ಜಮಾ ಆಗಿದ್ದೇನೆ ವೀಕ್ಷಕರೇ. Thank you sir. July ತಿಂಗಳದು ಹನ್ನೆರಡನೇ ಕಂತಿನ ಹಣ ಬಂದಿದ್ದೆ, ಬೆಳಗ್ಗೆನೆ ಬಂದಿದ್ದೆ, ಸಿದ್ದರಾಮಯ್ಯ ಸರ್ ನಮಸ್ತೆ ಅಂತ ಒಂದು ಕಮೆಂಟ್ ಮಾಡಿರುವಂಥದ್ದು. ಆ ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡ್ಕೋಬಹುದು ನೀವು, ಇಷ್ಟೆಲ್ಲನೂ ಕೂಡ ಕಮೆಂಟ್ಗಳೇನೇ ಇದಾವೆ. ಇವೆಲ್ಲನೂ ಕೂಡ ಕಮೆಂಟ್ಗಳು ಬಂದಿರುವಂಥದ್ದು. ನಾನು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ನಿಮಗೆ ತಿಳಿಸ್ತಾ ಇರುವಂಥದ್ದು. ಅದನ್ನ ನಿಮಗೆ ಆ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದ ನೀವು ಓದ್ಕೊ ಬಂದ್ರೆ ನಿಮಗೆ ಕ್ಲಾರಿಟಿ ಸಿಗತ್ತೆ. ಈಗಾಗಲೇ ಜಮಾ ಆಗ್ತಾ ಇರುವಂಥದ್ದು ನಿಜಾನೇ ವೀಕ್ಷಕರೇ, ನೀವು ನಂಬ್ತಿರೋ ಬಿಡ್ತೀರೋ ನಿಮ್ಗೆ ಗೊತ್ತು. ಅಂದ್ರೆ ನಿಮಗೆ ಜಮಾ ಆದ್ರೆ ಮಾತ್ರ ನಂಬ್ತೀರ ಅನ್ನೋದಾದ್ರೆ ಈಗ ಆರು ಲಕ್ಷ ಫಲಾನುಭವಿಗಳನ್ನು ಕೂಡ ತೆಗೆದಾಕಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯಿಂದ. ಸೊ ಹಾಗಾದ್ರೆ ನಿಮ್ಮನ್ನ ಕೂಡ ತೆಗೆದಾಕುವಂತಹ ಚಾನ್ಸಸ್ ಕೂಡ ಇರುತ್ತೆ. ನಿಮ್ಮನ್ನ ಕೂಡ ತೆಗೆದಾಕಿದ್ರೆ ಅವಾಗ ಏನ್ ಮಾಡ್ತೀರಾ ನೀವು, ಎಲಿಜಿಬಲ್ ಏನಾದ್ರೂ ಇಲ್ಲಪ್ಪ ಅಂದ್ರೆ ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಒಂದು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಒಂದು ರೇಷನ್ ಕಾರ್ಡ್ ಇದೆಯಾ ಇಲ್ವಾ, ಅವರು ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು ಒಂದು.
ಇನ್ನು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ಗೆ ಹೋಗ್ಬೇಕಾಗತ್ತೆ. ಆ ಒಂದು ಸ್ಟೇಟಸ್ನಲ್ಲಿ ಚೆಕ್ ಮಾಡಬೇಕಾಗತ್ತೆ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಬರ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ. ನೀವೇನು ಮಾಡಬೇಕಾಗತ್ತೆ, ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಈ ರೀತಿ ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಇನ್ನು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ಮೊಬೈಲ್ನಲ್ಲಿನೇ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೋಬಹುದು. ಅದು ಆ ವಿಡಿಯೋನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಆ ವಿಡಿಯೋ ನೋಡ್ಕೊಂಡು ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಅವು ವಿಡಿಯೋಗಳನ್ನು ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಟೋಮೆಟಿಕ್ ಆಗಿ ನೀವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು. ಬಹಳಷ್ಟು ಜನರ B P L ration card ಹಾಗೂ ಎ ಪಿ ಎಲ್ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇರುವಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಪ್ರತಿ ವಾರನೂ ಕೂಡ ನೀವು ಚೆಕ್ ಮಾಡ್ಕೋತಾ ಇರಿ. ವಾರದಲ್ಲಿ ಒಂದು ಸಾರಿ ಆದರೂ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತಾ ಇರಿ ಅಂತ ನಾನು ಪ್ರತಿ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ಸೊ ಯಾರು ನೋಡ್ತಾ ಇದ್ರೆ ಅವ್ರಿಗಂತೂ ಗೊತ್ತಿರುತ್ತೆ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನೋದನ್ನ. ಸೊ ದಯವಿಟ್ಟು ಯಾರಿಗೆ ಹಣ ಜಮಾ ಆಗಿದೆ ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ನಿಮ್ಮ ಜಿಲ್ಲೆ, ತಾಲೂಕು ಎಷ್ಟು ಗಂಟೆಗೆ ಜಮಾ ಆಗಿದೆ ಅಷ್ಟ ಒಂದು ಅದನ್ನು ಕಮೆಂಟ್ ಮಾಡಿದ್ರೆ ಸಾಕು, ನನಗೆ ಗೊತ್ತಾಗ್ಬಿಡುತ್ತೆ, ಕ್ಲಾರಿಟಿ ಸಿಗುತ್ತೆ. ಅದೇ ರೀತಿಯಾಗಿ ಜನರಿಗೂ ಕೂಡ ಗೊತ್ತಾಗುತ್ತೆ. ಸೊ ಅದು ದಯವಿಟ್ಟು ಅದೊಂದು ಕೆಲಸವನ್ನ ಮಾಡಿ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಕ್ಲಾರಿಟಿ ಸಿಕ್ಕಿದ್ರೆ ಈ ಒಂದು ಮಾಹಿತಿಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.